ಹಾಯ್ ಹಲೋ ಪ್ರಿಯ ವೀಕ್ಷಕರೇ, the journalist Kannada YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಧರ್ಮಸ್ಥಳ ಪ್ರಕರಣ ದಿನದಿಂದ ದಿನಕ್ಕೆ ಸಾಕಷ್ಟು ಟ್ವಿಸ್ಟ್ ಅನ್ನು ಪಡೆದುಕೊಳ್ತಿದೆ. ಸೋಮವಾರ ಒಂದೇ ದಿನ ನೂರಾರು ಮೂಳೆಗಳು ಸಿಕ್ಕಿವೆ ಎಂದು SIT ಮೂಲಗಳನ್ನು ಉಲ್ಲೇಖಿಸಿ ಸುದ್ದಿ ಮಾಧ್ಯಮಗಳು ವರದಿಯನ್ನು ಮಾಡಿವೆ. ಅಚ್ಚರಿ ಅಂದ್ರೆ ಇದುವರೆಗೆ ಗುರುತಿಸಿದ್ದ 13 ಸ್ಥಳಗಳ ಹೊರತಾಗಿ ಸೋಮವಾರ ಅಗೆಯಲಾಗಿದ್ದ ಗುಂಡಿಯಲ್ಲಿ 140ರಷ್ಟು ಅವಶೇಷಗಳು ಪತ್ತೆಯಾಗಿದೆ ಎಂದು ಹೇಳಲಾಗ್ತಿದೆ. ಇದು 11ನೇ ಗುಂಡಿ ಇರುವಂತಹ 100 ಮೀಟರ್ ಅಂತರದಲ್ಲಿ ಅಗೆಯಲಾಗಿತ್ತು. ಇದನ್ನು ಕೂಡ ಅದೇ ಅನಾಮಿಕ ದೂರುದಾರನೇ ತೋರಿಸಿಕೊಟ್ಟಿದ್ದಾನೆ ಎನ್ನುವುದು ಇಲ್ಲಿ ಗಮನಾರ್ಹ. ಅಲ್ಲಿಗೆ 13 ಇದ್ದ ಪಾಯಿಂಟ್ಗಳು ಈಗ 14 ಆಗಿವೆ. ಇಂಟ್ರೆಸ್ಟಿಂಗ್ ಅಂದ್ರೆ ಈ ಸಂಖ್ಯೆ ಅಥವಾ ಈ ಪಾಯಿಂಟ್ಗಳು ಇನ್ನಷ್ಟು ಹೆಚ್ಚಾಗುವಂತ ಸಾಧ್ಯತೆ ಇದೆ ಅಂತ ಬಲ್ಲ ಮೂಲಗಳು the journalist ಕನ್ನಡಕ್ಕೆ ತಿಳಿಸಿದ್ದಾರೆ. 11ನೇ ಪಾಯಿಂಟ್ ಬಿಟ್ಟು 100 ಮೀಟರ್ ದೂರದಲ್ಲಿ ಹೇಗೆ ಅಗೆಯಲಾಗಿತ್ತೋ ಅದೇ ರೀತಿಯಾಗಿ ಇನ್ನಷ್ಟು ಗುರುತುಗಳನ್ನು ಅನಾಮಿಕ ದೂರುದಾರ ತೋರಿಸಿಕೊಡುವಂತ ಸಾಧ್ಯತೆಯು ಜಾಸ್ತಿ ಇದೆ. ಮೊದಲ 5 ಜಾಗಗಳಲ್ಲಿ ಏನೂ ಸಿಕ್ಕಿಲ್ಲ ಎಂದು ಹೇಳಲಾಗಿತ್ತು. ಈಗ ಮತ್ತೆ ಅದೇ ಜಾಗದ ಸುತ್ತಮುತ್ತ ಉತ್ಖನನ ನಡೆಯುವಂತಹ ಸಾಧ್ಯತೆಯಿದೆ ಎನ್ನಲಾಗ್ತಿದೆ. ಹೀಗಾಗಿ ನೇತ್ರಾವತಿ ಸ್ನಾನಘಟ್ಟದ ಸುತ್ತಮುತ್ತ ಮತ್ತಷ್ಟು ಉತ್ಖನನ ನಡೆಯುವಂತಹ ಸಾಧ್ಯತೆ ಜಾಸ್ತಿಯಾಗಿದೆ. ಇಂದು 11 ಮತ್ತು 12ನೇ ಜಾಗವನ್ನು ಅಗೆಯಲಾಗಿತ್ತು. ಆದರೆ ಇಂದು ಅಗೆಯಲಾಗಿದ್ದ ಜಾಗದಲ್ಲಿ ಯಾವ ಅವಶೇಷವೂ ಪತ್ತೆಯಾಗಿಲ್ಲ ಎನ್ನಲಾಗಿದೆ. ಆದರೆ ಸೋಮವಾರ ಬೆಳಿಗ್ಗೆ 11:30ರಿಂದ ಸಂಜೆ 6:15ರವರೆಗೆ ಉತ್ಖನನ ಕಾರ್ಯ ನಡೆದಿತ್ತು. ಈ ವೇಳೆ ಸಿಕ್ಕಂತಹ ಅವಶೇಷಗಳನ್ನು ಲ್ಯಾಬ್ಗೆ ಕಳುಹಿಸಿಕೊಡಲಾಗಿದೆ. 3 ಬಕೆಟ್ ಹಾಗೂ 2 PVC ಪೈಪ್ನಲ್ಲಿ ಸಿಕ್ಕಂತಹ ಅವಶೇಷಗಳನ್ನು ಸೀಲ್ ಮಾಡಿ ಕಾಡಿನಿಂದ ಹೊರತರಲಾಗಿತ್ತು. ಇದುವರೆಗೆ ಅಗೆಯಲಾದ 13 ಕಡೆಗಳಲ್ಲಿ 6ನೇ ಪಾಯಿಂಟ್ ಮತ್ತು ನಿನ್ನೆ ಅಗೆಯಲಾದ ಜಾಗದಲ್ಲಿ ಮಾತ್ರವೇ ಅಸ್ಥಿಗಳು ಪತ್ತೆಯಾಗಿವೆ. ನಾಳೆ ಮತ್ತೆ ಕಾರ್ಯಾಚರಣೆ ಮುಂದುವರಿಯಲಿದೆ. ಗುರುತು ಮಾಡಿದ ಅನ್ವಯ 13ನೇ ಪಾಯಿಂಟ್ನಲ್ಲಿ ನಾಳೆ ಉತ್ಖನನ ನಡೆಯಬೇಕು. ಆದರೆ ದೂರುದಾರ ಮತ್ತಷ್ಟು ಜಾಗವನ್ನು ತೋರಿಸುವಂತ ಸಾಧ್ಯತೆಯೂ ಇದೆ. ಇನ್ನು 13ನೇ ಪಾಯಿಂಟ್ನಲ್ಲಿ ಹಲವಾರು ಹೆಣಗಳನ್ನು ಹೂಳಲಾಗಿದೆ ಎಂದು ಈಗಾಗಲೇ ದೂರುದಾರ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಹೀಗಾಗಿ 13ನೇ ಪಾಯಿಂಟ್ ಅನ್ನೋದು ಭಾರಿ ಕುತೂಹಲವನ್ನು ಮೂಡಿಸಿದೆ. ಈ ನಡುವೆ ಅನಾಮಿಕ ದೂರುದಾರ ಮತ್ತಷ್ಟು ಸ್ಥಳಗಳನ್ನು ಗುರುತಿಸುವಂತ ಸಾಧ್ಯತೆಯೂ ಇದೆ. ಅಷ್ಟೇ ಅಲ್ಲ, ಕುರುಹು ಸಿಗದೇ ಇರುವಂತಹ ಜಾಗದ ಬಳಿಯೂ ಮತ್ತೊಮ್ಮೆ 100-150 ಮೀಟರ್ ವ್ಯಾಪ್ತಿಯಲ್ಲಿ ಎರಡನೇ ಬಾರಿಗೆ ಉತ್ಖನನ ನಡೆಸುವಂತ ಸಾಧ್ಯತೆಯು ಹೆಚ್ಚಿದೆ ಎನ್ನಲಾಗ್ತಿದೆ. ಹೀಗೆ ಆದಲ್ಲಿ ಕಾರ್ಯಾಚರಣೆಯು ಮತ್ತಷ್ಟು ದಿನಗಳು ಮುಂದುವರಿಯಬಹುದು. ಇದಲ್ಲದೆ ಸಾಮಾಜಿಕ ಕಾರ್ಯಕರ್ತ ಜಯಂತಿ ನೀಡಿದ ದೂರಿನನ್ವಯ ಉತ್ಖನನವು ನಡೆಯಬೇಕಿದೆ. ಒಟ್ಟಿನಲ್ಲಿ ಧರ್ಮಸ್ಥಳ ಪ್ರಕರಣ ಅನ್ನೋದು ದಿನದಿಂದ ದಿನಕ್ಕೆ ಭಾರಿ ಟ್ವಿಸ್ಟ್ ಅನ್ನು ಪಡೆದುಕೊಳ್ತಿದೆ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಜೈ ಹಿಂದ್.